ಹಾಂ ಬಂದ್ರಿ. ಅಯ್ಯೋ ಯಪ್ಪ, ಸಂಘದ ಲೋನ್ ಕೇಳಕ್ ಬಂದಳಿಕೆ. ಅಕ್ಕರ ರೀ, ಏನು ಹೇಳಿರಿ ನಾ? ನನ್ನ ಗಂಡ ದಿನ ಕುಡಿದು ಬರ್ತಾನ್ರಿ ಅಕ್ಕರ. ಆ ಮನೆ ಕೆಲ್ಸಕ್ಕೆ ಈ ಮನೆ ಕೆಲ್ಸಕ್ಕೆ ಅಂತ ಹೋಗಿ ನಾ ರೊಕ್ಕ ತಂದು ಡಬ್ಬ್ಯಾಗ ಇಟ್ಟಿದ್ದೆ ರೀ. ಮುಂಜಾನೆ ಎದ್ದು ನೋಡ್ತೇನೆ ರೀ, ಆ ರೊಕ್ಕನ ತಗೊಂಡು ಹೋಗಿ ಹೆಗ್ಗೆ ಬಂದಾನ್ರಿ ಅಕ್ಕರ. ಏನು ಹೇಳಿರಿ, ಇದೊಂದು ವಾರ ಏನಾರ ಮಾಡಿ ನೀವ ಕೈಲಿ ಹಾಕಿ ಕಟ್ಬಿಡ್ರಿ. ಮುಂದಿನ ವಾರ ಐತಲ್ರಿ, ಸುತ್ತ ಕೊಡ್ತೇನೆ ರೀ, ಈ ವಾರದ ಆ ವಾರದ ಸೇರೆ ಕೊಡ್ತೇನೆ ರೀ ಅಕ್ಕರ. ಏನಾರ ಒಂದು ಈಟ ಹೆಲ್ಪ್ ಮಾಡ್ರಿ ಅಕ್ಕರ, ನಿಮಗೆ ಪುಣ್ಯ ಬರ್ತೈತ್ರಿ ಅಕ್ಕರ. ಯಾರಿ ಬಂದೆ? ಅಯ್ಯೋ, ಓನರ್ ಬಂದಾರ ಬಾಡಿಗೆ ಕೇಳಾಕ. ಅಯ್ಯೋ ಓನರ್ ಆಂಟಿ, ಏನು ಹೇಳಿರಿ ನಿಮಗೆ? ಅಲ್ರಿ ಆಂಟಿ, ನಾನು ನಿಮಗೆ ಕೊಡ್ಬೇಕು ಅಂತನ ಮೂರು ದಿನ ಕೆಲ್ಸಕ್ಕೆ ಹೋಗಿ ರೊಕ್ಕ ತಂದಿಟ್ಟಿದ್ದೆ ರೀ. ನನ್ನ ಮಗ ತಗಂದು ಎಲ್ಲೇ ಓಡೋಗ್ಬಿಟ್ಟಾನ್ರಿ. ಅಷ್ಟೇ ಅಲ್ರಿ, ಯಾವ್ದೋ ಹುಡುಗಿ ಎತ್ಕೊಂಡು ಓಡೋಗ್ಬಿಟ್ಟಾನ್ರಿ. ನಾ ಏನಂತ ಹೇಳಿರಿ? ಇಲ್ಲಿ ಕೇಳ್ರಿ ಆಂಟಿ, ಐತಲ್ಲ ಮುಂದಿನ ತಿಂಗಳ ಈ ತಿಂಗಳ ಆ ತಿಂಗಳ ಸೇರೆ ಕೊಟ್ಟು ಬಿಡ್ತೀನಿ ರೀ. ನನ್ ಭಾಳ ವಜ್ಜಾಗ್ಬಿಟ್ಟೈತ್ರಿ ಪರಿಸ್ಥಿತಿ, ಯಾರ ಮುಂದೆ ಹೇಳಿರಿ? ಯಾರಿ? ಅಯ್ಯೋ, ಚೀಟಿ ರೊಕ್ಕದವ್ರು ಇಪ್ಪತ್ತು ಇವ್ರ ಮುಂದೆ ಏನು ಡ್ರಾಮಾ ಚಾಲು ಮಾಡಲಿ? ಅಯ್ಯೋ ಅಕ್ಕರ, ಏನಂತ ಹೇಳಿರಿ ಅಕ್ಕರ? ಚೀಟಿ ಕಟ್ಬೇಕಂತೇಳಿ ಒಂದು ಸಾವಿರ ರೂಪಾಯಿ ಡಬ್ಬಿ ಒಳಗೆ ಇಟ್ಟಿದ್ದೆ ರೀ. ನನ್ನ ಗಂಡಗ ರಾತ್ರಿ ಪೂರ ಚಳಿ ಜ್ವರ ಬಂದ್ಬಿಟ್ಟು ರೀ. ಅಷ್ಟ ಅಲ್ರಿ, ಬಡ್ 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 ಇದಕ್ಕೆ ಹೋಗೋದು, ಬಡ್ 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 ವಾಂತಿ ಮಾಡೋದು ಮಾಡಾಕತ್ಬಿಟ್ಟೆ ರೀ. ಈ ಕಣ್ಮುಂದೆ ಹೆಂಗೆ ನೋಡ್ಕೊಂತ ಕುಂದ್ರದಾಕೈತ್ರಿ. ಅದು ಸಾವಿರ ರೂಪಾಯಿ ತಗೊಂಡೋಗಿ ತೋರ್ಸ್ಕೆ ಬಂದೇವಿ. ಯಾರು ಸಲೈನ್ ಹಚ್ಚಿದ್ರಿ ಅಕ್ಕಾರ, ಜ್ವರ ಜಗ್ ಬಂದ್ಬಿಟ್ಟಿದ್ದೀವಿ ರೀ. ನನ್ನ ಗಂಡ ಉಳಿತಾನೆ ಇಲ್ಲ ಅಂತ ಮಾಡಿಬಿಟ್ಟಿದ್ದೆ ರೀ. ದೇವ್ರ ದಯರಿ, ನನ್ನ ಗಂಡಿಗೆ ಏನಾಗಿಲ್ಲ, ಆರಾಮ ಆದರಿ ಅಕ್ಕರ. ಮುಂದಿನ ವಾರ ಎಲ್ಲ ಸರಿ ಮಾಡಿಬಿಡ್ತೀನಿ ರೀ ಅಕ್ಕರ. ಇದೊಂದು ವಾರ ಹೆಂಗಾರ ಮಾಡಿ ಅಡ್ಜಸ್ಟ್ ಮಾಡ್ಕೊಂಬಿಡ್ರಿ ಅಕ್ಕರ. ಹಾಂ, ಆರಾಮಾಗೇನ್ರಿ ಅಕ್ಕರ? ಆರಾಮದೇನ್ರಿ?
有人。
ಆಯ್ತು ಬೇಕಾ, ನೀವು ಪುಣ್ಯ ಬರಲಿ ರೀ. ಹಾಂ ರೀ ಅಕ್ಕರ.